ಇವತ್ತು ನಾವು ನೋಡ್ತಾ ಇರೋ case knee joint fibula bone fracture ಅಂತ. ನೀ ಜಾಯಿಂಟಲ್ಲಿ ಮೂರು ಎಮ್ ಕೆ ಬರುತ್ತೆ. ಒಂದು ತೊಡೆ ಎಮ್ ಕೆ, ಅದರಿಗೆ ಫೀಮರ್ ಅಂತ ಹೇಳೋದು. ಅದಕ್ಕಿಂತ ಕೆಳಗೆ ಮಂಡಿಯಿಂದ ಸ್ವಲ್ಪ ಕೆಳಗೆ ಎರಡು ಎಮ್ ಕೆ ಬರುತ್ತೆ. ಒಂದು ಟಿಬಿಯಾ ಬೋನ್ ಅಂತ, ಅದು ದೊಡ್ಡ ಎಮ್ ಕೆ. ಇನ್ನೊಂದು ಚಿಕ್ಕದು ಎಮ್ ಕೆ ಫೆಬುಲಾ ಅಂತ. ಇವತ್ತು ನೋಡ್ತಾ ಇರೋ ಕೇಸಲ್ಲಿ ಟ್ರೀಟ್ಮೆಂಟ್ ಮಾಡೋರಿಗೆ ನಮಗೂ ಶಾಕಿಂಗ್ ಇತ್ತು, ಇದು ಯಾವ ರೀತಿ ಆಗಿದೆ ಅಂತ ಇವ್ರು ಹೇಳಿರೋದು. ಟ್ರೀಟ್ಮೆಂಟು ಮಾಡಿಸ್ತಾ ಇರೋ ಪೇಷಂಟು ಅವರೂ ಚಿಂತೆಯಲ್ಲಿದ್ದರು, ಇದು ಏನು ಇದು ಹೀಗಾಗಿದೆಯಲ್ಲ ಅಂದ್ಬಿಟ್ಟು. ಇವರು ಪೇಯ್ನ್ ಅಂತ ಬಂದಿದ್ದಾರೆ, ಸ್ವಲ್ಪ ಊತ ಇತ್ತು, ಅದು ಪೇಯ್ನು ಏನೋ ಟ್ರೀಟ್ಮೆಂಟ್ ಮಾಡ್ಸೋಣ, ಹೋಗಿ ನೋಡ್ಸೋಣ ಅಂತ ಬಂದಿದ್ದಾರೆ. ಬಂದಿದ್ದಾದಮೇಲೆ ನಾವು ಇವ್ರಿಗೆ ಎಕ್ಸ್ರೇಗೆ ಅಡ್ವೈಸ್ ಮಾಡಿಸ್ದ್ವಿ. ಅವರು ಎಕ್ಸ್ರೇ ಮಾಡಿಸ್ಕೊಂಡು ಬಂದಿದ್ದಾರೆ. ಎಕ್ಸ್ರೇಯಲ್ಲಿ ನೋಡಿದ್ರೆ ಅವ್ರಿಗೆ ಮೂಳೆ ಫ್ರ್ಯಾಕ್ಚರ್ ಇದೆ. ಇದು ಹೇಗಾಯಿತು ಫ್ರ್ಯಾಕ್ಚರು ಅಂತ ಇವರಿಗೆ ಕೇಳಿದ್ರೆ, ಇವರು ಬಂದು ಇದು ಯಾವ ರೀತಿ ಫ್ರ್ಯಾಕ್ಚರ್ ಆಗಿದೆ, ಹೇಗಾಗಿದೆ ಅಂತ ನಮಗೇನೆ ಗೊತ್ತಿಲ್ಲ, ಇದು ನಾವು ಎಲ್ಲೂ ಬಿದ್ದಿರೋದು ನಮಗೆ ನೆನಪಿಲ್ಲ, ಇಲ್ಲ ಏನಾದರೂ ಒಂದು ಇನ್ಸಿಡೆಂಟ್ ನಡೆದಿರೋದು ನಮಗೆ ನೆನಪಿಲ್ಲ ಅಂತ ಇವರು ಹೇಳ್ತಾ ಇದ್ದಾರೆ. ಸೊ ರೀಕನ್ಫರ್ಮ್ ಮಾಡೋದಕ್ಕೆ ಇನ್ನೊಂದು ಎಕ್ಸ್ರೇಗೋಸ್ಕರ ನಾವು ಇವರಿಗೆ ಅಡ್ವೈಸ್ ಮಾಡಿದ್ದೀವಿ. ಅಡ್ವೈಸ್ ಮಾಡಿ ಇನ್ನೊಂದು ರೀಕನ್ಫರ್ಮ್ ಮಾಡಿದ್ರೇನು ಇನ್ನೊಂದು ಎಕ್ಸ್ರೇಲ್ಲಿನೂ ಅದು ಫ್ರ್ಯಾಕ್ಚರ್ ಅಂತಲೇ ಬಂದಿದೆ. ಸೊ ಆ ಫ್ರ್ಯಾಕ್ಚರ್ಗೆ ನಾವು ಇವಾಗ ಟ್ರೀಟ್ಮೆಂಟ್ ಮಾಡ್ತಾ ಇರೋದು. ಇವ್ರಿಗೆ ಇವ್ರು ಹೇಳ್ತಾ ಇದ್ದಾರೆ, ಮುಂಚೆ ಒಂದು ತ್ರೀ ಫೋರ್ ಡೇಸ್ಗಿಂತ ಮುಂಚೆ ನಾವು ಸ್ವಲ್ಪ ಗಾಡಿಯಿಂದ ಬಿದ್ದಿದ್ರಿ, ಆವಾಗೇನಾದರೂ ಆಗಿರ್ಬೋದು, ಬಟ್ ಇದು ಆವಾಗಿಂದ ನಾನು ಚೆನ್ನಾಗೇ ನಡೀತಾ ಇದ್ದೀನಿ, ಸ್ವಲ್ಪ ನನಗೆ ಪೇಯ್ನ್ ಇದೆ, ಇದು ಫ್ರ್ಯಾಕ್ಚರ್ ಆಗಿದೆ ಅಂದ್ಕೊಂಡು ಅವರು ಇರಲಿಲ್ಲ, ನಾವು ಇರಲಿಲ್ಲ. ಸೊ ಆ ಫ್ರ್ಯಾಕ್ಚರ್ಗೆ ಟ್ರೀಟ್ಮೆಂಟ್ ನಡೀತಾ ಇದೆ. ಕಟ್ ಹಾಕಿದ್ದಾದಮೇಲೆ ಪೇಯ್ನ್ ಇಲ್ದಿರ ಆರಾಮಾಗಿದೆ.